ಹಲೋ My Guna Gaana, ನಾನು ವೀಣಾ ಕಾರಂತ ತೀರ್ಥಹಳ್ಳಿಯಿಂದ. ನಾನೊಂದು ಕಥೆಯನ್ನು ಬರೆದು ಹೇಳ್ತಾ ಇದ್ದೆ, ಯಾರಿರಬಹುದು ಅಂತ ಕಥೆಯ ಹೆಸರು. ಆ ಕಥೆ ಎರಡು ಭಾಗ ಕಥೆಯನ್ನು ಹೇಳಿದ್ದೆ ನಾನು. ಇವತ್ತು ಮೂರನೇ ಭಾಗ ಕಥೆಯನ್ನು ಹೇಳ್ತಾ ಇದ್ದೀನಿ. ನಿಮಗೂ ಸಹ ಅನಿಸಿರಬಹುದು, ಈ ಮನೆ ನಂದು, ಈ ಜಾಗ ನಂದು, ಈ ಮರ ನಂದು, ಪ್ರತಿಯೊಂದು ಹೊಳೆ ನಂದು, ಪ್ರತಿಯೊಂದು ಸಹ ನಂದು ನಂದು ಅಂತ ಹೇಳ್ತಿರ್ತಾಳಲ್ಲ ಅವಳು ಯಾರಿರಬಹುದು ಅಂತ. ಅದನ್ನೀಗ ಎರಡು ಭಾಗ ಕಥೆಯಾಗಿದೆ. ಇವತ್ತು ಮೂರನೇ ಭಾಗ ಕಥೆಯನ್ನು ನಾನು ನಿಮಗೆ ಹೇಳ್ತೀನಿ, ಯಾರಿರಬಹುದು ಅಂತ. ಒಂದು ದೊಡ್ಡ ಮನೆ, ದೊಡ್ಡ ಶ್ರೀಮಂತರು, ಅವ್ರ ಮನೆಯಲ್ಲಿ ದೊಡ್ಡ ಮನೆ, ಪ್ರತಿಯೊಂದಕ್ಕೂ ಆಳು, ಕೆಲಸದವರು, ಅಡುಗೆ ಭಟ್ರು, ಎಲ್ಲದಕ್ಕೂ ಇವರಿಗೇನು ಕೆಲಸ ಇಲ್ಲ. ಇರೋದು ಒಬ್ಬಳೇ ಮಗಳು. ಚಂದದ ಸಂಸಾರ ಚೆನ್ನಾಗಿತ್ತು. ಆ ಸಂಸಾರದಲ್ಲಿ ಅವರ ಮನೆಯಲ್ಲಿ ಒಂದು ಹೋಮ ನಡೀತಾ ಇರುತ್ತೆ. ಯಾರಿಗೂ ಹೇಳಿರಲ್ಲ, ಮನೆಯವರು ಮಾತ್ರನೇ ಇರ್ತಾರೆ, ಹೊರಗಡೆಯವ್ರು ಯಾರೂ ಇರಲ್ಲ. ಒಂದು ಮೂರ್ನಾಲ್ಕು ಜನ ಹೊರಗಡೆ ಹತ್ತಿರದವರು ಮೂರ್ನಾಲ್ಕು ಜನ ಬಂದಿರ್ತಾರೆ ಅಷ್ಟೇ. ಮತ್ತೆಲ್ಲ ಮಾಮೂಲಿ ಅವ್ರ ಮನೆ ಕೆಲಸದವರೇ ಅಷ್ಟು ಜನ ಇರ್ತಾರೆ. ಆ ಹೋಮ ಯಾರದ್ದು, ಏನು ಅಂತ, ಯಾಕಾಗಿ ಅಂತ ನಾನು ಅದ್ರ ಬಗ್ಗೆ ಹೇಳ್ತಾ ಇದ್ದೆ. ಮಾಮೂಲಿ ಕತೆ ಎಲ್ಲ ನಡೀತಾ ಇರುತ್ತೆ, ಹೋಮ ಎಲ್ಲ ನಡೀತಾ ಇರುತ್ತೆ. ಒಬ್ಬಳನ್ನ ತಂದು ಮನೆ ಮೇಲೆ ಕೂರಿಸಿರ್ತಾರೆ. ಅವಳ ಹೆಸರು ಮೋಹಿನಿ ಅಂತ, ಅವಳ ತಾಯಿ ಲಕ್ಷ್ಮಿ ಅಂತ, ಅವಳ ತಂದೆ ಹೆಸರು ನಾರಾಯಣ. ಅಂದರೆ ಎಲ್ಲರೂ ನಾಣಿ ನಾಣಿ ಅಂತ ಕರೀತಾ ಇರ್ತಾರೆ. ಅವರ ಹೆಸರು ನಾರಾಯಣ ಅಂತ. ಇದೇ ಥರ ಹೋಮ ಮೃತ್ಯುಂಜಯ ಭಟ್ರು ಹೋಮ ಮಾಡ್ತಾ ಇರ್ತಾರೆ. ಹೋಮದ ಮಾತ್ರ ಭಟ್ರು ಮಾತ್ರ ತುಂಬ ಜನ ಇರ್ತಾರೆ. ಎಲ್ಲ ಕಡೆಯೂ ಮಂತ್ರ, ಹೊರಗಡೆ ಎಲ್ಲ ಮಂತ್ರ ಕೇಳ್ತಾ ಇರುತ್ತೆ. ಅವರಿಗೆಲ್ಲ ಆಶ್ಚರ್ಯ, ಯಾಕೆ ನಮ್ಮನ್ನೆಲ್ಲ ಕರೀಲಿಲ್ಲ, ಎಂಥ ಹೋಮ ಇರ್ಬೋದು ಅಂತೇಳಿ ಎಲ್ಲರೂ ನೋಡ್ತಾ ಇರ್ತಾರೆ. ಅದನ್ನ ಅಷ್ಟೊತ್ತಿಗೆ ಗೇಟ್ ತೆಗೆದು ಒಂದು ಕಾರು ಒಳಗಡೆ ಬರುತ್ತೆ. ರೂಪ ಅಲ್ಲೇ ಇರ್ತಾಳೆ, ಗೇಟ್ ತೆಗಿತಾಳೆ. ಕಾರು ಒಳಗಡೆ ಬಂದ ತಕ್ಷಣವೇ ಅದರಿಂದ ಇಳ್ಕೊಂಡು ಮೂರು ಜನ ಬರ್ತಾರೆ. ಎರಡು ಜನ ಗಂಡಸರು ಇರ್ತಾರೆ ಮತ್ತು ಒಬ್ಬಳು ಹುಡುಗಿ ಇರ್ತಾಳೆ, ಮಹಿಳೆ, ಚೆನ್ನಾಗಿರ್ತಾರೆ. ಅವರು ಸಹ ಬಂದು ಮನೆ ಒಳಗೆ ಬರ್ತಿದ್ದ ಹಾಗೆ ಲಕ್ಷ್ಮಿ ಅದು ಅವರನ್ನು ನೋಡಿರಲ್ಲ. ಭಟ್ರ ಹತ್ರ ಎರಡು ಸರಿ ಕೇಳಿರ್ತಾಳೆ, ಮೂರನೇ ಸರಿ ಮತ್ತೆ ಕೇಳ್ತಾಳೆ, ಭಟ್ರೆ ನನ್ನ ಮಗಳು ಹುಷಾರಾಗ್ತಾಳಾ ಅಂತ. ಆದರೂ ಸಹ ಆ ತಾಯಿಗೆ ಏನೋ ಒಂಥರ ಬೇಜಾರು, ಏನೋ ಏನೋ ಆಗಿಬಿಡತ್ತೆ, ಮುಂದೇನೋ ಆಗುತ್ತೆ, ಏನೋ ಆಗಿದೆ ಅನ್ನೋ ಥರ. ಮತ್ತೂ ಒಂದು ಸರಿ ಭಟ್ರ ಹತ್ರ ಕೇಳ್ತಾಳೆ, ಭಟ್ರೆ ಹುಷಾರಾಗ್ತಾಳ ನಮ್ಮ ಮಗಳು, ನಮಗೆ ಅವಳೇ ಈ ಆಸ್ತಿ, ದೊಡ್ಡ ಆಸ್ತಿ ಅವಳೆಯ, ಈ ಆಸ್ತಿ ಎಲ್ಲ ನಮಗೆ ಬೇಡ, ಬೇಕಾದಷ್ಟಿದೆ ನಮಗೆ, ಕೋಟಿಗಟ್ಟಲೆ ಹಣ ಇದೆ, ಆ ಬಂಗಾರ ಇದೆ, ಚಿನ್ನ ಇದೆ, ಎಲ್ಲವೂ ಇದೆ, ಆದರೆ ನಮಗಿರೋದು ಆಸ್ತಿ ಅವಳೊಬ್ಬಳೆಯ, ಅವಳನ್ನ ಉಳಿಸಿಕೊಳ್ಳಿ ಭಟ್ರೆ, ಏನು ತೊಂದರೆ ಆಗಲ್ಲ ಅಲ್ವಾ, ಅವಳಿಗೇನು ತೊಂದರೆ ಆಗಲ್ಲ ತಾನೆ ಭಟ್ರೆ, ಏನಾದರೂ ಮಾಡಿ, ಮಾನಸಿಕ ಡಾಕ್ಟ್ರ ಹತ್ರ ತೋರಿಸಿ ಆಗಿದೆ, ಅವಳ ಹತ್ರ ಅವ್ರ ಹತ್ರನೂ ಔಷಧ ಮಾಡ್ತಾಯಿದ್ದೀವಿ, ಆದರೆ ಏನೂ ಉಪಯೋಗ ಆಗಿಲ್ಲ. ಆ ಡಾಕ್ಟ್ರು ಸಹ ಬಂದಿದ್ದಾರೆ, ಭಟ್ರೆ, ನನ್ನ ಮಗಳಿಗೆ ಏನೂ ತೊಂದರೆ ಆಗಲ್ಲ ತಾನೆ ಅಂತ ಕೇಳ್ತಾಳೆ. ಅದಕ್ಕೆ ಭಟ್ರಿದ್ದರು ತುಂಬ ಸಿಟ್ಟು ಬರುತ್ತೆ ಅವರಿಗೆ. ಆದರೂ ಸಹ ಸಿಟ್ಟು ಮಾಡೋ ಹಾಗಿಲ್ಲ, ಯಾಕೆಂದರೆ ಅವರಿಗೆ ಪರಿಸ್ಥಿತಿ ಅರ್ಥ ಆಗತ್ತೆ, ಯಾಕಾಗಿ ಇವು ತಾಯಿ ಈ ಥರ ಮಾಡ್ತಾಯಿದ್ದಾಳೆ ಅಂತ ಗೊತ್ತಿರುತ್ತೆ. ಮತ್ತೆ ತಾವೇ ಸಹ ಕಂಟ್ರೋಲ್ ಮಾಡಿಕೊಂಡು ಹೇಳ್ತಾರೆ, ಏನೂ ಆಗಲ್ಲಮ್ಮ, ಬೇಜಾರಾಗಬೇಡಿ, ನೀವೇ ಈ ಥರ ಮಾಡಿದರೆ ಇನ್ನು ನಿಮ್ಮ ಮಗಳ ಕತೆ ಏನು, ಅವಳು ಸರಿಯಾಗಲಿ ಅಂತಲೇ ಅಲ್ವ ನಾವು ಇಷ್ಟೆಲ್ಲ ಮಾಡ್ತಾ ಇರೋದು, ಅವಳು ಸರಿಯಾಗ್ತಾಳೆ, ನೀವು ಧೈರ್ಯವಾಗಿರಿ, ಮೊದಲು ನೀವು ಸರಿಯಾಗಿದ್ದರೆ ಅವಳು ಸರಿಯಾಗ್ತಾಳೆ, ನೀವೇ ಈ ಥರ ರಗಳೆ ಮಾಡ್ತಾಯಿದ್ರೆ ಅವಳಿಗೆ ಇನ್ನೂ ಸಹ ಸರಿಯಾಗೋಕ್ಕಾಗಲ್ಲ, ಇನ್ನೂ ಆ ಥರ ಮಾಡ್ತಾಳವಳು, ಜಾಸ್ತಿ ಆಗುತ್ತೆ ಅವಳಿಗೆ ಕಾಯಿಲೆ. ಹಾಗಾಗಿ ನೀವು ಸುಮ್ಮನೆ ಇರಿ, ನಾವು ಅದು ಹುಷಾರಾಗಲಿ ಅಂತಲೇ ಮಾಡ್ತಾಯಿದ್ದೀವಿ, ಅವಳು ಹುಷಾರಾಗ್ತಾಳೆ, ಆರಾಮಾಗ್ತಾಳೆ ಅಂತ ಭಟ್ರು ಹೇಳ್ತಾರೆ. ಅವಾಗ ಅವಳಿಗೆ ತಾಯಿಗೆ ಸುಮ್ಮನೆ ಆಗ್ತಾಳೆ, ಸಮಾಧಾನ ಆಗುತ್ತೆ. ಅದನ್ನು ನೋಡಿರಲ್ಲ ಅಷ್ಟೊತ್ತಿಗೆ ಅವ್ರು ಮೂರು ಜನ ಬಂದಿದ್ದು ನೋಡಿರಲ್ಲ, ಮೂರು ಜನ ಬಂದು ಕೂತ್ಕೊತಾರೆ. ಅವಳು ಬಂದವಳು ಎಲ್ಲವನ್ನು ನೋಡ್ತಾ ಇರ್ತಾಳೆ, ಎಲ್ಲವನ್ನು ಕೇಳಿಸ್ಕೊಂಡಿರ್ತಾಳೆ, ಆದರೆ ಅವಳು ಮಾತಾಡೋದಿಲ್ಲ. ಬಂದು ಕೂತ್ಕೊತಾರೆ, ಭಟ್ರು ಕಾಫಿ ತಂದು ಕೊಡ್ತಾರೆ. ಆಮೇಲೆ ಹೀಗೆ ನನಗೆ ಗೊತ್ತಾಗಲಿಲ್ಲ ನಿಮ್ಮ ಮನೆಯಲ್ಲಿ ಇದು ಹೋಮ ಆಗ್ತಾಯಿದೆ ಅಂಥೇಳಿ, ಹೋಮ ಎಲ್ಲ ನಡೀತಾ ಇದೆ, ಏನೋ ಫಂಕ್ಷನ್ ಇತ್ತು ಅನಿಸುತ್ತೆ, ನಾನು ಹೊರಗಡೆ ಹೋಗಿದ್ವಿ, ಹೀಗೆ ದಾರಿಯಲ್ಲಿ ನಿಮ್ಮನ್ನು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದ್ವಿ ಅಂತ ಹೇಳ್ತಾಳೆ. ಅದಕ್ಕೆ ಲಕ್ಷ್ಮಿ ಹೇಳ್ತಾಳೆ, ಸ್ಮಿತಾ ತೊಂದರೆ ಇಲ್ಲ, ಬಂದಿದ್ದು ತುಂಬಾ ಸಂತೋಷ ಆಯಿತು ನಮಗೆ, ಒಳ್ಳೇದಾಯಿತು ಬಂದಿದ್ದು, ತುಂಬ ಖುಷಿಯಾಯಿತು, ಇದು ಸುಮ್ಮನೆ ಹೋಮ ಮಾಡ್ತಾಯಿದ್ದೀವಿ ಅಷ್ಟೇ, ಭಟ್ರು ಎಲ್ಲ ಇದ್ರಲ್ಲ ಅವ್ರ ಹತ್ರ ಹೇಳಿದ್ವಿ ಹೋಮ ಮಾಡಿ ಅಂಥೇಳಿ, ಅದಕ್ಕೆ ಹೋಮ ಮಾಡ್ತಾಯಿದ್ದೀವಿ ಅಂತ ಹೇಳ್ತಾಳೆ. ಆದರೆ ಮಗಳಿಗೆ ಆ ಥರ ಆಗಿದೆ ಅಂತ ಅವಳು ಏನೂ ಹೇಳಲ್ಲ. ಅಷ್ಟೊತ್ತಿಗೆ ಅವಳಿದ್ದಳು ಸ್ಮಿತಾ ಕೇಳ್ತಾಳೆ, ಯಾಕೆ ಮೋಹಿನಿ ಏನು ಮಾತಾಡ್ತಾ ಇಲ್ವಲ್ಲ, ಮೋಹಿನಿ ಸುಮ್ಮನೆ ಕೂತ್ಕೊಂಡಿದ್ದಾಳಲ್ಲ ಅಂತ. ಆಮೇಲೆ ಎಲ್ಲರ ಮುಖನೂ ಒಂದು ಸ್ವಲ್ಪ ಸ್ವಲ್ಪ ಬೇಜಾರದಲ್ಲಿರೋದು ನೋಡಿ ಸ್ಮಿತಾ ಕೇಳ್ತಾಳೆ, ಎಲ್ಲರೂ ಬೇಜಾರದಲ್ಲಿ ಇದ್ದಂಗಿದೆಯಲ್ಲ ಅತ್ತೆ, ನಾವು ಹೊರಡ್ತೀವಿ ಅಂತ. ಮೋಹಿನಿ ನಾವು ಬರ್ತೀವಿ ಅಂತ ಮೋಹಿನಿ ಹತ್ರ ಅಲ್ಲಿ ಕೂತ್ಕೊಂಡಿದ್ದವಳ ಹತ್ರ ಹೇಳ್ತಾರೆ. ಅಷ್ಟೊತ್ತಿಗೆ ಅವಳು ಇದು ನಂದು ಅಂತ ಏನೋ ಹೇಳಿ ಬಾಯಿ ತೆಗಿಬೇಕು ಅನ್ನೋಷ್ಟೊತ್ತಿಗೆ ಭಟ್ರಿಗೆ ತಕ್ಷಣ ಗೊತ್ತಾಗುತ್ತೆ. ಮೃತ್ಯುಂಜಯ ಭಟ್ರು ತಕ್ಷಣ ಅಲ್ಲಿದ್ದ ಪ್ರಸಾದನ ತೆಗೆದು ಅವಳ ಕೈ ಮೇಲೆ ಇಡ್ತಾರೆ. ಅವಳ ಕೈ ಮೇಲೆ ಇಟ್ಟ ತಕ್ಷಣವೇ ಅವಳು ಅದನ್ನು ನೋಡಿಕೊಂಡು ತೆಗೆದು ನಿಧಾನವಾಗಿ ತಲೆಗೆ ಮುಡ್ಕೊತಾಳೆ. ಅದನ್ನು ನೋಡಿ ಎಲ್ಲರಿಗೂ ಒಂದು ಖುಷಿ ಅಂದರೆ ಅಷ್ಟಿಷ್ಟಲ್ಲ, ಆ ಪ್ರಸಾದ ತೆಗೆದು ಮುಡ್ಕೊಳ್ಳೋಷ್ಟಾಗ್ಬಿಟ್ಲಲ್ಲ ಅವಳು, ಈ ಕಡೆ ಪರಿವೆನೇ ಇಲ್ದಿದ್ದವಳು ಪ್ರಸಾದ ಭಟ್ರು ಪ್ರಸಾದ ಕೊಡ್ತಿದ್ದ ಹಾಗೆ ತೆಗೆದು ತಲೆ ಮೇಲೆ ಇಟ್ಕೊಂಡ್ಲಲ್ಲ, ಮುಡ್ಕೊಂಡ್ಲಲ್ಲ ಅಂತ ಅವಳಿಗೆ ಎಲ್ರಿಗೂ ಸಹ ಖುಷಿಯಾಗುತ್ತೆ. ಮಾನಸಿಕ ಡಾಕ್ಟ್ರು ಅಲ್ಲಿ ಬಂದಿರ್ತಾರಲ್ವ, ಅವರಿಗೂ ಸಹ ಸಿಕ್ಕಾಪಟ್ಟೆ ಖುಷಿಯಾಗತ್ತೆ, ಅಯ್ಯೋ ಇವಳು ಸರಿಯಾಗಿಬಿಟ್ಲ ಹಾಗಾದರೆ ಅಂತ.
ತಾಯಿ ಲಕ್ಷ್ಮಿಗಂತೂ ಆ ದೇವ್ರಿಗೆ ಏನೋ ಒಂದು ಖುಷಿ ಅಂದರೆ ಅಷ್ಟು ಖುಷಿ ಆಗೋಗುತ್ತೆ. ಸರಿ ಆದ್ಲ ಮಗಳು ಹಾಗಾದರೆ. ಇದುವರೆಗೆ ಏನು ಕೊಟ್ಟರು ಸಹ ಅವಳಿಗೆ ಪ್ರಸಾದ ಬೇರೆ ಏನು ಕೊಟ್ಟರು ಸಹ ಅವಳಿಗೆ ಎಂತ ಮಾಡಬೇಕು ಅಂತ ಗೊತ್ತಾಗ್ತಿರಲಿಲ್ಲ. ಒಂದು ತಿಂಡಿ ಕೊಟ್ಟರು ಸಹ ತಿನ್ನಬೇಕು ಅನ್ನೋದು ಗೊತ್ತಾಗ್ತಿರಲಿಲ್ಲ. ಮತ್ತು ಪ್ರಸಾದ ಹೂವು ಕೊಟ್ಟರು ಸಹ ಮುಡಿಬೇಕು ಅನ್ನೋದು ಗೊತ್ತಾಗ್ತಿರಲಿಲ್ಲ. ಅಂಥದ್ರಲ್ಲಿ ಹೋಮ ನಡೀತಿದ್ದ ಹಾಗೆ ತಕ್ಷಣ ಭಟ್ರು ಕೊಟ್ಟಿದ್ದು ಯಾಕೆ ಅಂದರೆ ಅವಳು ಮಾತಾಡಬಾರ್ದು, ಬೇರೆ ಅವಳ ಹತ್ರ ಏನೋ ಗೊತ್ತಾಗೋಗುತ್ತೆ ಹೊರಗಡೆ ಅಂತ ಅವರು ಸಹ ತಿಳ್ಕೊಂಡು ಪ್ರಸಾದ ತೆಗೆದು ಕೈ ಮೇಲೆ ಇಡ್ತಾರೆ. ಅವಳು ಅದನ್ನು ಕೊಟ್ಟ ತಕ್ಷಣವೇ ಸುಮ್ಮನೆ ತೆಗೆದು ಮುಟ್ಕೊಂಡ್ಲಲ್ಲ, ಎಲ್ಲರಿಗೂ ಖುಷಿ ಖುಷಿ ಆಯಿತು. ಆ ಡಾಕ್ಟ್ರು ಸಹ ಎದ್ದು ಬಂದು ನೋಡ್ತಾರೆ. ನೋಡಿದ ತಕ್ಷಣವೇ ಅವಳು ನಾಣಿ ಹೇಳ್ತಾನೆ, ಡಾಕ್ಟ್ರೇ ನನ್ನ ಮಗಳು ಹುಷಾರಾದ್ಲ ಹಾಗಾದರೆ ಅಂತ ಕುತ್ಕೊಂಡಲ್ಲೇ ಬಂದು ಎದ್ದು ಕುತ್ಕೊಂಡು ಓಡಿ ಬಂದು ನೋಡ್ಕೊಂಡು ಹೋಗಿ ಮತ್ತಲ್ಲೇ ಕುತ್ಕೊತಾರೆ. ಮತ್ತು ಸ್ಮಿತಾ ಅಷ್ಟೊತ್ತಿಗೆ ಹೇಳ್ತಾಳೆ, ಅತ್ತೆ ನಾವು ಹೊರಡ್ತೀವಿ ಅಂತ ಅಂತಾಳೆ. ಇಲ್ಲ ಇರು, ಸ್ವಲ್ಪ ಹೊತ್ತಿರು, ಹೋದರೆ ಸರಿ. ಅವಳು ಆ ಸಂತೋಷದಲ್ಲಿ ಏನು ಹೇಳಬೇಕು ಅಂತ ಗೊತ್ತಾಗದೆ ಬಾಯಿ ಬಿಟ್ಟೇ ಬಿಡ್ತಾಳೆ ಲಕ್ಷ್ಮಿ, ನನ್ನ ಮಗಳು ಹುಷಾರಾದ್ಲು, ನನ್ನ ಮಗಳು ಹುಷಾರಾದ್ಲು ಅಂತ. ಆವಾಗ ಬಂದವರಿಗೂ ಸಹ ಅರೆ ಹುಷಾರಾದ್ಲು ಅಂದರೆ ಏನೋ ಆಗಿರಬೇಕು, ಏನಾಗಿರಬಹುದು ಇವಳಿಗೆ, ಹಾಗಾದರೆ ಇವಳು ಏನಾಗಿ ಈ ಥರದ ಹೋಮ ಮಾಡ್ತಾ ಇರ್ಬೋದು ಅಂತ ಅವ್ರಿಗೆ ಇನ್ನೂ ಆಶ್ಚರ್ಯ ಆಗೋ ಥರ ಅಲ್ಲೇ ನೋಡ್ತಾ ನಿಂತ್ಕೊಂಡಿರ್ತಾರೆ. ಆವಾಗ ಆ ಲಕ್ಷ್ಮಿ ಹತ್ರ ಕೇಳ್ತಾರೆ. ಬಂದವರಿಬ್ಬರು ಗಂಡಸರು ಸಹ ಅಲ್ಲಿ ಕೂತಿರ್ತಾರೆ. ಅವರಿಗೂ ಒಂಥರ ಎಂತ ಹೇಳಬೇಕು ಅನ್ನೋದೇ ಗೊತ್ತಾಗಲ್ಲ. ಏಕೆಂದರೆ ನನ್ನ ಮಗಳು ಹುಷಾರಾದ್ಲು ಅಂದರೆ ಏನೋ ಆಗಿದೆ, ಹಾಗಾದರೆ ಏನಾಗಿದೆ ಇವಳಿಗೆ, ಏನಾಗಿತ್ತು ಅಂತ ಅವರು ಸಹ ಆಶ್ಚರ್ಯದಿಂದ ನೋಡ್ತಾರೆ. ಎಲ್ರಿಗೂ ಸಹ ಬಂದವರಿಗೆ ಮನೆಯವರಿಗೆ ಎಲ್ರಿಗೂ ಸಿಕ್ಕಾಪಟ್ಟೆ ಖುಷಿಯಾಗುತ್ತೆ. ಹಾಗಾದರೆ ಅವಳಿಗೆ ಏನಾಗಿತ್ತು ನಿಮಗೂ ಅನಿಸುತ್ತಲ್ವಾ, ಏನಾಗಿತ್ತು, ಮುಂದೆ ಸರಿ ಆಗ್ತಾಳಾ, ಸರಿ ಆಗ್ಬೋದಾ? ಹಾಗಾದರೆ ಬಂದವರು ಅವರಿಬ್ಬರು ಯಾರಿರಬಹುದು? ಮತ್ತು ಆ ಆಸ್ತಿ ಮನೆ ಎಲ್ಲ ನಂದು ನಂದು ಜಾಗ ನಂದು ಅನ್ನೋ ಅವಳು ಯಾರಿರಬಹುದು? ಎಲ್ಲದಕ್ಕೂ ಉತ್ತರ ನಾಲ್ಕನೇ ಭಾಗದಲ್ಲಿ ಹೇಳ್ತೀನಿ, ಕೇಳ್ತಾಯಿರಿ. ಅಷ್ಟರ ತನಕ ನನ್ನ ಯೂಟ್ಯೂಬ್ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬರ್ ಆಗಿಲ್ಲೋ ಅವರೆಲ್ಲ ಸಬ್ಸ್ಕ್ರೈಬರ್ ಆಗಿ ಮತ್ತೆ ಮತ್ತೆ ನಾ ಹೇಳೋ ಕಥೆಯನ್ನು ಕೇಳ್ಬೋದು. Thank you.